ಬಾಲಕಿಯರ ಹಾಸ್ಟೆಲ್ಗಳಿಗೆ ನ್ಯಾಯಾಧೀಶರು ದಿಢೀರ್ ಅಂತ ಭೇಟಿ ಕೊಟ್ಟಿದ್ದಾರೆ. Huvinahadagali ಪಟ್ಟಣದ ಬಿಸಿಎಂ ಹಾಸ್ಟೆಲ್ಗೆ ವಿಸಿಟ್ ಮಾಡಿದ್ದಾರೆ. Judge ಅಕ್ಷತಾ ಮುಂದೆ ಮಕ್ಕಳು ತಮ್ಮ ಸಮಸ್ಯೆಗಳನ್ನ ಹೇಳ್ಕೊಳ್ತಿದ್ದಾರಂತೆ. ರಾತ್ರಿ ಭದ್ರತೆ ಸಿಬ್ಬಂದಿ ಇರೋದಿಲ್ಲ, ನಮಗೆ ತುಂಬಾ ಭಯ ಆಗುತ್ತೆ ಅಂತ ವಿದ್ಯಾರ್ಥಿಗಳು ತಮ್ಮ ಅಳಲು ತೋಡ್ಕೊಳ್ತಿದ್ದಾರೆ. ಸಾಂಬಾರು ಸರಿ ಇಲ್ಲ, ನಮ್ಮ ಸಮಸ್ಯೆ ಯಾರೂ ಕೇಳಿಸ್ಕೊಳ್ಳಲ್ಲ, ನ್ಯಾಯಾಧೀಶರ ಮುಂದೆ ಅಳಲು ತೋಡ್ಕೊಂಡಿದ್ದಾರೆ ಸ್ಟೂಡೆಂಟ್ಸ್. ನ್ಯಾಯಾಧೀಶರಿಗೆ ಈ ಒಂದು ಅಧಿಕಾರ ಇರುತ್ತೆ, ಎಲ್ಲಾದ್ರೂ ಸಮಸ್ಯೆಗಳಿದೆ ಅಂದ್ರೆ ಖಂಡಿತ ಅವರೇ ವಿಸಿಟ್ ಮಾಡಿ ಅದನ್ನ ಪರಿಶೀಲನೆ ಮಾಡೋದಕ್ಕೆ, ಅದನ್ನ ಆಲಿಸೋದಕ್ಕೆ ಒಂದು ಅವಕಾಶ. ಹಾಗಾಗಿ ನ್ಯಾಯಾಧೀಶರು ಹೋದಾಗ ಅದರ ಇಂಪ್ಯಾಕ್ಟ್ ಕೂಡ ಜಾಸ್ತಿ ಆಗುತ್ತೆ ಅಂತ ಈಗ ನ್ಯಾಯಾಧೀಶರೇ ಹಾಸ್ಟೆಲ್ಗಳಿಗೆ ವಿಸಿಟ್ ಕೊಡ್ತಿದ್ದಾರಂತೆ. ಹಾಗಾಗಿ ಮಕ್ಕಳು ತಮ್ಮ ಗೋಳಾಟವನ್ನ ಹೇಳ್ಕೊಂಡಿದ್ದಾರೆ.
ಇವ್ರೇನಾದರೂ ಒಂದ್ಸಲ ಏನಾದರೂ ಹೋಗಿ ಒಂದು ಲೆಟರ್ ಕೊಟ್ಟರೆ ಮ್ಯಾಮ್, ಸೊ ಅವ್ರಿಗೆ ಬಂದು ಒಂದು ಪ್ರೋಗ್ರಾಮ್ ಮಾಡ್ಕೊಂಡು ಹೋಗ್ತಾರೆ ಮ್ಯಾಮ್.
ಹಾ.
ಅವ್ರು ವಿಸಿಟ್ ಮಾಡುವಂಥ ಇದಿದೆ ಮ್ಯಾಮ್.
ಏನ್?
ಒಬ್ಬ ನರ್ಸ್ ಬರ್ಬೇಕು ಮ್ಯಾಮ್, ನರ್ಸ್ ಬರ್ಬೇಕು ಮ್ಯಾಮ್.
ಹಾ, ಪ್ರೋಗ್ರಾಮ್ ಅಲ್ಲ, ನಮ್ಗೆ ಪ್ರೋಗ್ರಾಮ್ ಅಂತ ಬೇಡ. ಪ್ರೋಗ್ರಾಮ್ ಅಂದ್ರೆ ತಿಂಗಳಿಗೊಮ್ಮೆ, 3 ತಿಂಗಳಿಗೊಮ್ಮೆ ಇರುತ್ತೆ.
ಹಾಂ, ಬರ್ಬೋದು ಮೇಡಮ್. BSc nursing ಮಾಡಿರ್ತಕ್ಕಂಥವ್ರನ್ನ ಯಾರನ್ನಾದ್ರೂ ಕಳಿಸ್ತಾರೆ ಮ್ಯಾಮ್.
ನಾವೇ ನರ್ಸಿಂಗ್ನವ್ರೆ ಮೇಡಮ್. ಟ್ಯಾಬ್ಲೆಟ್ ಹಾಸ್ಪಿಟ್ಲಿಗೆ ಹೋದ್ರೆ ಟ್ಯಾಬ್ಲೆಟ್ಸ್ ತಗೊಂಡ್ ಬಂದು ಮತ್ತೆ ಯಾರಿಗಾದ್ರು ಹುಷಾರಿಲ್ಲ ಅಂದ್ರೆ ನಾವೇ ಇದನ್ನ ಮಾಡ್ತೀವಿ ಮೇಡಮ್.
ಯಾರಿಗಾರ ಹುಷಾರಿಲ್ಲ ಅಂತಂದ್ರೆ ಗಡ ಮ್ಯಾಮ್ ಪಿಕ್ ಮಾಡಲ್ಲ ಮ್ಯಾಮ್ ಫೋನು.
ಪಿಕ್ ಮಾಡಲ್ಲ ಮ್ಯಾಮ್.
ಎಷ್ಟು ಇಲ್ಲಿ ದುಡ್ಡು ಮ್ಯಾಮ್, ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕಂತ ಆಗೋದಿಲ್ಲ ಮ್ಯಾಮ್.
ನಾವೆಲ್ಲ ಜಗಳ ಮಾಡಿದ್ಮೇಲೆ ಮೇಡಮ್ ಅಲ್ಲೇ ಆಗಿದ್ರೆ
ನಡ್ಕೊಂಡು ಆಟೋ ಮಾಡಿದ್ರೆ ನೀವೇ ರೊಕ್ಕ ಕೊಡ್ರಿ ಅಂತಾರೆ ಮ್ಯಾಮ್.
ಅಲ್ಲಾಗಿದ್ರೆ ಆ ಬಸವರಾಜೇಶ್ವರಿ ಮೇಡಮ್ ಅವರೇ ದುಡ್ಡು ಕೊಟ್ಟು ಅವರೇ ಆಟೋಗೆ ಮತ್ತೆ ಎಲ್ಲ
ಎಲ್ಲಿಂದ ತರ್ಬೇಕು ಮ್ಯಾಮ್?
ಎಷ್ಟು ಮ್ಯಾಮ್
ತುಂಬಾ ಚೆನ್ನಾಗಿ ನೋಡ್ತಿದ್ರು ಮೇಡಮ್.
ಮೆಡಿಕಲ್ ಅಲೈನ್ಸ್ ಸಪ್ರೇಟ್
ಮ್ಯಾಮ್, ಆ ಮೇಡಮ್ ಈ ಕಡೆ
ಊಟದ ಏನಾದ್ರು ಪ್ರಾಬ್ಲಮ್ ಇದ್ರೆ ಬೇಗ ನೀವೇ ನೋಡಿದ್ರಲ್ಲ ಮೇಡಮ್, ಅವಾಗೆಲ್ಲ ಎಷ್ಟು ಚೆನ್ನಾಗಿ.
ಸಪ್ರೇಟ್ ಮೆಡಿಕಲ್. ಹೊರಗಡೆ ಬಂದ್ರೆ
ಬ್ರದರ್
ಹಾ, ಒಬ್ಬ ಅಣ್ಣ ಬರ್ತಾರ. ಆ ಅಣ್ಣ ಕೂಡ ಚಪಾತಿ ಮಾಡ್ಸ್ಕೊಂತಾರೆ ಮ್ಯಾಮ್. ಆ ಅಣ್ಣ ಕೂಡ
ಅಲ್ಲೇ ಅಡಿಗೆ ರೂಮಲ್ಲೇ ಅವನ ಅಣ್ಣ ಹಿಂಗ್ ಕುಂತಿರ್ತಾನೆ ಮೇಡಮ್.
10 ವರ್ಷದಿಂದ ಸ್ವಲ್ಪ ಇದು ಅವರಾದ
ಆ ಕಡೆ ಎಲ್ಲ ಮೇಲೆಲ್ಲ ಸೋರುತ್ತೆ ಮ್ಯಾಮ್.
ಬಾಲಕಿಯರ ಹಾಸ್ಟೆಲ್ಗಳಿಗೆ ನ್ಯಾಯಾಧೀಶರು ದಿಢೀರ್ ಅಂತ ಭೇಟಿ ಕೊಟ್ಟಿದ್ದಾರೆ. Huvinahadagali ಪಟ್ಟಣದ ಬಿಸಿಎಂ ಹಾಸ್ಟೆಲ್ಗೆ ವಿಸಿಟ್ ಮಾಡಿದ್ದಾರೆ. Judge ಅಕ್ಷತಾ ಮುಂದೆ ಮಕ್ಕಳು ತಮ್ಮ ಸಮಸ್ಯೆಗಳನ್ನ ಹೇಳ್ಕೊಳ್ತಿದ್ದಾರಂತೆ. ರಾತ್ರಿ ಭದ್ರತೆ ಸಿಬ್ಬಂದಿ ಇರೋದಿಲ್ಲ, ನಮಗೆ ತುಂಬಾ ಭಯ ಆಗುತ್ತೆ ಅಂತ ವಿದ್ಯಾರ್ಥಿಗಳು ತಮ್ಮ ಅಳಲು ತೋಡ್ಕೊಳ್ತಿದ್ದಾರೆ. ಸಾಂಬಾರು ಸರಿ ಇಲ್ಲ, ನಮ್ಮ ಸಮಸ್ಯೆ ಯಾರೂ ಕೇಳಿಸ್ಕೊಳ್ಳಲ್ಲ, ನ್ಯಾಯಾಧೀಶರ ಮುಂದೆ ಅಳಲು ತೋಡ್ಕೊಂಡಿದ್ದಾರೆ ಸ್ಟೂಡೆಂಟ್ಸ್. ನ್ಯಾಯಾಧೀಶರಿಗೆ ಈ ಒಂದು ಅಧಿಕಾರ ಇರುತ್ತೆ, ಎಲ್ಲಾದ್ರೂ ಸಮಸ್ಯೆಗಳಿದೆ ಅಂದ್ರೆ ಖಂಡಿತ ಅವರೇ ವಿಸಿಟ್ ಮಾಡಿ ಅದನ್ನ ಪರಿಶೀಲನೆ ಮಾಡೋದಕ್ಕೆ, ಅದನ್ನ ಆಲಿಸೋದಕ್ಕೆ ಒಂದು ಅವಕಾಶ. ಹಾಗಾಗಿ ನ್ಯಾಯಾಧೀಶರು ಹೋದಾಗ ಅದರ ಇಂಪ್ಯಾಕ್ಟ್ ಕೂಡ ಜಾಸ್ತಿ ಆಗುತ್ತೆ ಅಂತ ಈಗ ನ್ಯಾಯಾಧೀಶರೇ ಹಾಸ್ಟೆಲ್ಗಳಿಗೆ ವಿಸಿಟ್ ಕೊಡ್ತಿದ್ದಾರಂತೆ. ಹಾಗಾಗಿ ಮಕ್ಕಳು ತಮ್ಮ ಗೋಳಾಟವನ್ನ ಹೇಳ್ಕೊಂಡಿದ್ದಾರೆ.
ಇವ್ರೇನಾದರೂ ಒಂದ್ಸಲ ಏನಾದರೂ ಹೋಗಿ ಒಂದು ಲೆಟರ್ ಕೊಟ್ಟರೆ ಮ್ಯಾಮ್, ಸೊ ಅವ್ರಿಗೆ ಬಂದು ಒಂದು ಪ್ರೋಗ್ರಾಮ್ ಮಾಡ್ಕೊಂಡು ಹೋಗ್ತಾರೆ ಮ್ಯಾಮ್.
ಹಾ.
ಅವ್ರು ವಿಸಿಟ್ ಮಾಡುವಂಥ ಇದಿದೆ ಮ್ಯಾಮ್.
ಏನ್?
ಒಬ್ಬ ನರ್ಸ್ ಬರ್ಬೇಕು ಮ್ಯಾಮ್, ನರ್ಸ್ ಬರ್ಬೇಕು ಮ್ಯಾಮ್.
ಹಾ, ಪ್ರೋಗ್ರಾಮ್ ಅಲ್ಲ, ನಮ್ಗೆ ಪ್ರೋಗ್ರಾಮ್ ಅಂತ ಬೇಡ. ಪ್ರೋಗ್ರಾಮ್ ಅಂದ್ರೆ ತಿಂಗಳಿಗೊಮ್ಮೆ, 3 ತಿಂಗಳಿಗೊಮ್ಮೆ ಇರುತ್ತೆ.
ಹಾಂ, ಬರ್ಬೋದು ಮೇಡಮ್. BSc nursing ಮಾಡಿರ್ತಕ್ಕಂಥವ್ರನ್ನ ಯಾರನ್ನಾದ್ರೂ ಕಳಿಸ್ತಾರೆ ಮ್ಯಾಮ್.
ನಾವೇ ನರ್ಸಿಂಗ್ನವ್ರೆ ಮೇಡಮ್. ಟ್ಯಾಬ್ಲೆಟ್ ಹಾಸ್ಪಿಟ್ಲಿಗೆ ಹೋದ್ರೆ ಟ್ಯಾಬ್ಲೆಟ್ಸ್ ತಗೊಂಡ್ ಬಂದು ಮತ್ತೆ ಯಾರಿಗಾದ್ರು ಹುಷಾರಿಲ್ಲ ಅಂದ್ರೆ ನಾವೇ ಇದನ್ನ ಮಾಡ್ತೀವಿ ಮೇಡಮ್.
ಯಾರಿಗಾರ ಹುಷಾರಿಲ್ಲ ಅಂತಂದ್ರೆ ಗಡ ಮ್ಯಾಮ್ ಪಿಕ್ ಮಾಡಲ್ಲ ಮ್ಯಾಮ್ ಫೋನು.
ಪಿಕ್ ಮಾಡಲ್ಲ ಮ್ಯಾಮ್.
ಎಷ್ಟು ಇಲ್ಲಿ ದುಡ್ಡು ಮ್ಯಾಮ್, ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕಂತ ಆಗೋದಿಲ್ಲ ಮ್ಯಾಮ್.
ನಾವೆಲ್ಲ ಜಗಳ ಮಾಡಿದ್ಮೇಲೆ ಮೇಡಮ್ ಅಲ್ಲೇ ಆಗಿದ್ರೆ
ನಡ್ಕೊಂಡು ಆಟೋ ಮಾಡಿದ್ರೆ ನೀವೇ ರೊಕ್ಕ ಕೊಡ್ರಿ ಅಂತಾರೆ ಮ್ಯಾಮ್.
ಆ ಬಸವರಾಜೇಶ್ವರಿ ಮೇಡಮ್ ಅವರೇ ದುಡ್ಡು ಕೊಟ್ಟು ಅವರೇ ಆಟೋಗೆ ಮತ್ತೆ ಎಲ್ಲ
ಎಲ್ಲಿಂದ ತರ್ಬೇಕು ಮ್ಯಾಮ್?
ಎಷ್ಟು ಮ್ಯಾಮ್?
ತುಂಬಾ ಚೆನ್ನಾಗಿ ನೋಡ್ತಿದ್ರು ಮೇಡಮ್.
ಮೆಡಿಕಲ್ ಅಲೈನ್ಸ್ ಸಪ್ರೇಟ್
ಮ್ಯಾಮ್, ಆ ಮೇಡಮ್ ಈ ಕಡೆ
ಊಟದ ಏನಾದ್ರು ಪ್ರಾಬ್ಲಮ್ ಇದ್ರೆ ಬೇಗ ನೀವೇ ನೋಡಿದ್ರಲ್ಲ ಮೇಡಮ್, ಅವಾಗೆಲ್ಲ ಎಷ್ಟು ಚೆನ್ನಾಗಿ.
ಸಪ್ರೇಟ್ ಮೆಡಿಕಲ್. ಹೊರಗಡೆ ಬಂದ್ರೆ.
ಬ್ರದರ್
ಹಾ, ಒಬ್ಬ ಅಣ್ಣ ಬರ್ತಾರ. ಆ ಅಣ್ಣ ಕೂಡ ಚಪಾತಿ ಮಾಡ್ಸ್ಕೊಂತಾರೆ ಮ್ಯಾಮ್. ಆ ಅಣ್ಣ ಕೂಡ
ಅಲ್ಲೇ ಅಡಿಗೆ ರೂಮಲ್ಲೇ ಅವನ ಅಣ್ಣ ಹಿಂಗ್ ಕುಂತಿರ್ತಾನೆ ಮೇಡಮ್.
10 ವರ್ಷದಿಂದ ಸ್ವಲ್ಪ ಇದು ಅವರಾದ.
ಆ ಕಡೆ ಎಲ್ಲ ಮೇಲೆಲ್ಲ ಸೋರುತ್ತೆ ಮ್ಯಾಮ್.
ಬಾಲಕಿಯರ ಹಾಸ್ಟೆಲ್ಗಳಿಗೆ ನ್ಯಾಯಾಧೀಶರು ದಿಢೀರ್ ಅಂತ ಭೇಟಿ ಕೊಟ್ಟಿದ್ದಾರೆ. Huvinahadagali ಪಟ್ಟಣದ ಬಿಸಿಎಂ ಹಾಸ್ಟೆಲ್ಗೆ ವಿಸಿಟ್ ಮಾಡಿದ್ದಾರೆ. Judge ಅಕ್ಷತಾ ಮುಂದೆ ಮಕ್ಕಳು ತಮ್ಮ ಸಮಸ್ಯೆಗಳನ್ನ ಹೇಳ್ಕೊಳ್ತಿದ್ದಾರಂತೆ. ರಾತ್ರಿ ಭದ್ರತೆ ಸಿಬ್ಬಂದಿ ಇರೋದಿಲ್ಲ, ನಮಗೆ ತುಂಬಾ ಭಯ ಆಗುತ್ತೆ ಅಂತ ವಿದ್ಯಾರ್ಥಿಗಳು ತಮ್ಮ ಅಳಲು ತೋಡ್ಕೊಳ್ತಿದ್ದಾರೆ. ಸಾಂಬಾರು ಸರಿ ಇಲ್ಲ, ನಮ್ಮ ಸಮಸ್ಯೆ ಯಾರೂ ಕೇಳಿಸ್ಕೊಳ್ಳಲ್ಲ, ನ್ಯಾಯಾಧೀಶರ ಮುಂದೆ ಅಳಲು ತೋಡ್ಕೊಂಡಿದ್ದಾರೆ ಸ್ಟೂಡೆಂಟ್ಸ್. ನ್ಯಾಯಾಧೀಶರಿಗೆ ಈ ಒಂದು ಅಧಿಕಾರ ಇರುತ್ತೆ, ಎಲ್ಲಾದ್ರೂ ಸಮಸ್ಯೆಗಳಿದೆ ಅಂದ್ರೆ ಖಂಡಿತ ಅವರೇ ವಿಸಿಟ್ ಮಾಡಿ ಅದನ್ನ ಪರಿಶೀಲನೆ ಮಾಡೋದಕ್ಕೆ, ಅದನ್ನ ಆಲಿಸೋದಕ್ಕೆ ಒಂದು ಅವಕಾಶ. ಹಾಗಾಗಿ ನ್ಯಾಯಾಧೀಶರು ಹೋದಾಗ ಅದರ ಇಂಪ್ಯಾಕ್ಟ್ ಕೂಡ ಜಾಸ್ತಿ ಆಗುತ್ತೆ ಅಂತ ಈಗ ನ್ಯಾಯಾಧೀಶರೇ ಹಾಸ್ಟೆಲ್ಗಳಿಗೆ ವಿಸಿಟ್ ಕೊಡ್ತಿದ್ದಾರಂತೆ. ಹಾಗಾಗಿ ಮಕ್ಕಳು ತಮ್ಮ ಗೋಳಾಟವನ್ನ ಹೇಳ್ಕೊಂಡಿದ್ದಾರೆ.
ಇವ್ರೇನಾದರೂ ಒಂದ್ಸಲ ಏನಾದರೂ ಹೋಗಿ ಒಂದು ಲೆಟರ್ ಕೊಟ್ಟರೆ ಮ್ಯಾಮ್, ಸೊ ಅವ್ರಿಗೆ ಬಂದು ಒಂದು ಪ್ರೋಗ್ರಾಮ್ ಮಾಡ್ಕೊಂಡು ಹೋಗ್ತಾರೆ ಮ್ಯಾಮ್.
ಹಾ,
ಅವ್ರು ವಿಸಿಟ್ ಮಾಡುವಂಥ ಇದಿದೆ ಮ್ಯಾಮ್.
ಏನು?
ಒಬ್ಬ ನರ್ಸ್ ಬರ್ಬೇಕು ಮ್ಯಾಮ್, ನರ್ಸ್ ಬರ್ಬೇಕು ಮ್ಯಾಮ್.
ಹಾ, ಪ್ರೋಗ್ರಾಮ್ ಅಲ್ಲ, ನಮ್ಗೆ ಪ್ರೋಗ್ರಾಮ್ ಅಂತ ಬೇಡ. ಪ್ರೋಗ್ರಾಮ್ ಅಂದ್ರೆ ತಿಂಗಳಿಗೊಮ್ಮೆ 3 ತಿಂಗಳಿಗೊಮ್ಮೆ ಇರುತ್ತೆ.
ಹಾಂ, ಬರ್ಬೋದು ಮೇಡಮ್. BSc nursing ಮಾಡಿರ್ತಕ್ಕಂಥವ್ರನ್ನ ಯಾರನ್ನಾದ್ರೂ ಕಳಿಸ್ತಾರೆ ಮ್ಯಾಮ್.
ನಾವೇ ನರ್ಸಿಂಗ್ನವ್ರೆ ಮೇಡಮ್. ಟ್ಯಾಬ್ಲೆಟ್ ಹಾಸ್ಪಿಟ್ಲಿಗೆ ಹೋದ್ರೆ ಟ್ಯಾಬ್ಲೆಟ್ಸ್ ತಗೊಂಡ್ ಬಂದು ಮತ್ತೆ ಯಾರಿಗಾದ್ರು ಹುಷಾರಿಲ್ಲ ಅಂದ್ರೆ ನಾವೇ ಇದನ್ ಮಾಡ್ತೀವಿ ಮೇಡಮ್.
ಯಾರಿಗಾರ ಹುಷಾರಿಲ್ಲ ಅಂತಂದ್ರೆ ಗಡ ಮ್ಯಾಮ್ ಪಿಕ್ ಮಾಡಲ್ಲ ಮ್ಯಾಮ್ ಫೋನು.
ಪಿಕ್ ಮಾಡಲ್ಲ ಮ್ಯಾಮ್.
ಎಷ್ಟು
ನಾವೆಲ್ಲ ಜಗಳ ಮಾಡಿದ್ಮೇಲೆ ಮೇಡಮ್
ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕಂತ ಆಗೋದಿಲ್ಲ ಮ್ಯಾಮ್. ನಡ್ಕೊಂಡು ಆಟೋ ಮಾಡಿದ್ರೆ ನೀವೇ ರೊಕ್ಕ ಕೊಡ್ರಿ ಅಂತಾರೆ ಮ್ಯಾಮ್.
ಅಲ್ಲಾಗಿದ್ರೆ ಆ ಬಸವರಾಜೇಶ್ವರಿ ಮೇಡಮ್ ಅವರೇ ದುಡ್ಡು ಕೊಟ್ಟು ಅವರೇ ಆಟೋಗೆ ಮತ್ತೆ ಎಲ್ಲ
ಎಲ್ಲಿಂದ ತರ್ಬೇಕು ಮ್ಯಾಮ್? ಅವ್ರ ಮೇಡಮ್
ಮೆಡಿಕಲ್ ಅಲವೆನ್ಸ್ ಸಪ್ರೇಟ್
ತುಂಬಾ ಚೆನ್ನಾಗಿ ನೋಡ್ತಿದ್ರು
ಮ್ಯಾಮ್. ಆ ಮೇಡಮ್ ಈ ಕಡೆ
ಊಟದ ಏನಾದ್ರು ಪ್ರಾಬ್ಲಮ್ ಇದ್ರೆ ಬೇಗ ನೀವೇ ನೋಡಿದ್ರಲ್ಲ ಮೇಡಮ್, ಅವಾಗೆಲ್ಲ ಎಷ್ಟು ಚೆನ್ನಾಗಿ
ನೀರಿಲ್ಲ.
ಹೊರಗಡೆ ಬಂದ್ರೆ
ಬ್ರದರ್.
ಹಾ, ಒಬ್ಬ ಅಣ್ಣ ಬರ್ತಾರ.
ಆ ಅಣ್ಣ ಕೂಡ ಚಪಾತಿ ಮಾಡ್ಸ್ಕೊಂತಾರೆ ಮ್ಯಾಮ್. ಆ ಅಣ್ಣ ಕೂಡ
ಅಲ್ಲೇ ಅಡಿಗೆ ರೂಮಲ್ಲೇ ಅವನ ಅಣ್ಣ ಹಿಂಗ್ ಕುಂತಿರ್ತಾನೆ ಮೇಡಮ್.
ಹತ್ತು ವರ್ಷದಿಂದ ಸ್ವಲ್ಪ ಇದು ಅವರಾದ
ಆ ಕಡೆ ಎಲ್ಲ ಮೇಲೆಲ್ಲ ಸೋರುತ್ತೆ ಮ್ಯಾಮ್.
ಬಾಲಕಿಯರ ಹಾಸ್ಟೆಲ್ಗಳಿಗೆ ನ್ಯಾಯಾಧೀಶರು ದಿಢೀರ್ ಅಂತ ಭೇಟಿ ಕೊಟ್ಟಿದ್ದಾರೆ. Huvinahadagali ಪಟ್ಟಣದ ಬಿಸಿಎಂ ಹಾಸ್ಟೆಲ್ಗೆ ವಿಸಿಟ್ ಮಾಡಿದ್ದಾರೆ. Judge ಅಕ್ಷತಾ ಮುಂದೆ ಮಕ್ಕಳು ತಮ್ಮ ಸಮಸ್ಯೆಗಳನ್ನ ಹೇಳ್ಕೊಳ್ತಿದ್ದಾರಂತೆ. ರಾತ್ರಿ ಭದ್ರತೆ ಸಿಬ್ಬಂದಿ ಇರೋದಿಲ್ಲ, ನಮಗೆ ತುಂಬಾ ಭಯ ಆಗುತ್ತೆ ಅಂತ ವಿದ್ಯಾರ್ಥಿಗಳು ತಮ್ಮ ಅಳಲು ತೋಡ್ಕೊಳ್ತಿದ್ದಾರೆ. ಸಾಂಬಾರು ಸರಿ ಇಲ್ಲ, ನಮ್ಮ ಸಮಸ್ಯೆ ಯಾರೂ ಕೇಳಿಸ್ಕೊಳ್ಳಲ್ಲ, ನ್ಯಾಯಾಧೀಶರ ಮುಂದೆ ಅಳಲು ತೋಡ್ಕೊಂಡಿದ್ದಾರೆ ಸ್ಟೂಡೆಂಟ್ಸ್. ನ್ಯಾಯಾಧೀಶರಿಗೆ ಈ ಒಂದು ಅಧಿಕಾರ ಇರುತ್ತೆ, ಎಲ್ಲಾದ್ರೂ ಸಮಸ್ಯೆಗಳಿದೆ ಅಂದ್ರೆ ಖಂಡಿತ ಅವರೇ ವಿಸಿಟ್ ಮಾಡಿ ಅದನ್ನ ಪರಿಶೀಲನೆ ಮಾಡೋದಕ್ಕೆ, ಅದನ್ನ ಆಲಿಸೋದಕ್ಕೆ ಒಂದು ಅವಕಾಶ. ಹಾಗಾಗಿ ನ್ಯಾಯಾಧೀಶರು ಹೋದಾಗ ಅದರ ಇಂಪ್ಯಾಕ್ಟ್ ಕೂಡ ಜಾಸ್ತಿ ಆಗುತ್ತೆ ಅಂತ ಈಗ ನ್ಯಾಯಾಧೀಶರೇ ಹಾಸ್ಟೆಲ್ಗಳಿಗೆ ವಿಸಿಟ್ ಕೊಡ್ತಿದ್ದಾರಂತೆ. ಹಾಗಾಗಿ ಮಕ್ಕಳು ತಮ್ಮ ಗೋಳಾಟವನ್ನ ಹೇಳ್ಕೊಂಡಿದ್ದಾರೆ.
ಇವ್ರೇನಾದರೂ ಒಂದ್ಸಲ ಏನಾದರೂ ಹೋಗಿ ಒಂದು ಲೆಟರ್ ಕೊಟ್ಟರೆ ಮ್ಯಾಮ್, ಸೊ ಅವ್ರಿಗೆ ಬಂದು ಒಂದು ಪ್ರೋಗ್ರಾಮ್ ಮಾಡ್ಕೊಂಡು ಹೋಗ್ತಾರೆ ಮ್ಯಾಮ್.
ಹಾ,
ಅವ್ರು ವಿಸಿಟ್ ಮಾಡುವಂಥ ಇದಿದೆ ಮ್ಯಾಮ್.
ಏನು?
ಒಬ್ಬ ನರ್ಸ್ ಬರ್ಬೇಕು ಮ್ಯಾಮ್, ನರ್ಸ್ ಬರ್ಬೇಕು ಮ್ಯಾಮ್.
ಹಾ, ಪ್ರೋಗ್ರಾಮ್ ಅಲ್ಲ, ನಮ್ಗೆ ಪ್ರೋಗ್ರಾಮ್ ಅಂತ ಬೇಡ. ಪ್ರೋಗ್ರಾಮ್ ಅಂದ್ರೆ ತಿಂಗಳಿಗೊಮ್ಮೆ 3 ತಿಂಗಳಿಗೊಮ್ಮೆ ಇರುತ್ತೆ.
ಹಾಂ, ಬರ್ಬೋದು ಮೇಡಮ್. BSc nursing ಮಾಡಿರ್ತಕ್ಕಂಥವ್ರನ್ನ ಯಾರನ್ನಾದ್ರೂ ಕಳಿಸ್ತಾರೆ ಮ್ಯಾಮ್.
ನಾವೇ ನರ್ಸಿಂಗ್ನವ್ರೆ ಮೇಡಮ್. ಟ್ಯಾಬ್ಲೆಟ್ ಹಾಸ್ಪಿಟ್ಲಿಗೆ ಹೋದ್ರೆ ಟ್ಯಾಬ್ಲೆಟ್ಸ್ ತಗೊಂಡ್ ಬಂದು ಮತ್ತೆ ಯಾರಿಗಾದ್ರು ಹುಷಾರಿಲ್ಲ ಅಂದ್ರೆ ನಾವೇ ಇದನ್ ಮಾಡ್ತೀವಿ ಮೇಡಮ್.
ಯಾರಿಗಾರ ಹುಷಾರಿಲ್ಲ ಅಂತಂದ್ರೆ ಗಡ ಮ್ಯಾಮ್ ಪಿಕ್ ಮಾಡಲ್ಲ ಮ್ಯಾಮ್ ಫೋನು.
ಪಿಕ್ ಮಾಡಲ್ಲ ಮ್ಯಾಮ್.
ಎಷ್ಟು
ನಾವೆಲ್ಲ ಜಗಳ ಮಾಡಿದ್ಮೇಲೆ ಮೇಡಮ್
ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕಂತ ಆಗೋದಿಲ್ಲ ಮ್ಯಾಮ್. ನಡ್ಕೊಂಡು ಆಟೋ ಮಾಡಿದ್ರೆ ನೀವೇ ರೊಕ್ಕ ಕೊಡ್ರಿ ಅಂತಾರೆ ಮ್ಯಾಮ್.
ಅಲ್ಲಾಗಿದ್ರೆ ಆ ಬಸವರಾಜೇಶ್ವರಿ ಮೇಡಮ್ ಅವರೇ ದುಡ್ಡು ಕೊಟ್ಟು ಅವರೇ ಆಟೋಗೆ ಮತ್ತೆ ಎಲ್ಲ
ಎಲ್ಲಿಂದ ತರ್ಬೇಕು ಮ್ಯಾಮ್? ಅವ್ರ ಮೇಡಮ್ ಚೆನ್ನಾಗ್
ಮೆಡಿಕಲ್ ಅಲವೆನ್ಸ್
ತುಂಬಾ ಚೆನ್ನಾಗಿ ನೋಡ್ತಿದ್ರು
ಮ್ಯಾಮ್.
ಸಪ್ರೇಟ್.
ಆ ಮೇಡಮ್ ಈ
ಅಲ್ಲಿ ಚೆನ್ನಾಗಿದೆ.
ಊಟದ ಏನಾದ್ರು ಪ್ರಾಬ್ಲಮ್ ಇದ್ರೆ ಬೇಗ ನೀವೇ ನೋಡಿದ್ರಲ್ಲ ಮೇಡಮ್, ಅವಾಗೆಲ್ಲ ಎಷ್ಟು ಚೆನ್ನಾಗಿ.
ಸಪ್ರೇಟ್ ಮೇಡಮ್. ಹೊರಗಡೆ ಬಂದ್ರೆ
ಹಾ, ಒಬ್ಬ ಅಣ್ಣ ಬರ್ತಾನೆ.
ಆ ಅಣ್ಣ ಕೂಡ ಚಪಾತಿ ಮಾಡ್ಸಿರ್ತಾರೆ ಮ್ಯಾಮ್.
ಅಲ್ಲೇ ಅಡಿಗೆ ರೂಮಲ್ಲಿ ಅವನ ಅಣ್ಣ ಹಿಂಗ್ ಕುಂತಿರ್ತಾನೆ ಮೇಡಮ್.
10 ವರ್ಷದ ಸ್ವಲ್ಪ ಇದು ಅವರಾದ
ಆ ಕಡೆ ಎಲ್ಲ ಮೇಲೆಲ್ಲ
ಬಾಲಕಿಯರ ಹಾಸ್ಟೆಲ್ಗಳಿಗೆ ನ್ಯಾಯಾಧೀಶರು ದಿಢೀರ್ ಅಂತ ಭೇಟಿ ಕೊಟ್ಟಿದ್ದಾರೆ. Huvinahadagali ಪಟ್ಟಣದ ಬಿಸಿಎಂ ಹಾಸ್ಟೆಲ್ಗೆ ವಿಸಿಟ್ ಮಾಡಿದ್ದಾರೆ. Judge ಅಕ್ಷತಾ ಮುಂದೆ ಮಕ್ಕಳು ತಮ್ಮ ಸಮಸ್ಯೆಗಳನ್ನ ಹೇಳ್ಕೊಳ್ತಿದ್ದಾರಂತೆ. ರಾತ್ರಿ ಭದ್ರತೆ ಸಿಬ್ಬಂದಿ ಇರೋದಿಲ್ಲ, ನಮಗೆ ತುಂಬಾ ಭಯ ಆಗುತ್ತೆ ಅಂತ ವಿದ್ಯಾರ್ಥಿಗಳು ತಮ್ಮ ಅಳಲು ತೋಡ್ಕೊಳ್ತಿದ್ದಾರೆ. ಸಾಂಬಾರು ಸರಿ ಇಲ್ಲ, ನಮ್ಮ ಸಮಸ್ಯೆ ಯಾರೂ ಕೇಳಿಸ್ಕೊಳ್ಳಲ್ಲ, ನ್ಯಾಯಾಧೀಶರ ಮುಂದೆ ಅಳಲು ತೋಡ್ಕೊಂಡಿದ್ದಾರೆ ಸ್ಟೂಡೆಂಟ್ಸ್. ನ್ಯಾಯಾಧೀಶರಿಗೆ ಈ ಒಂದು ಅಧಿಕಾರ ಇರುತ್ತೆ, ಎಲ್ಲಾದ್ರೂ ಸಮಸ್ಯೆಗಳಿದೆ ಅಂದ್ರೆ ಖಂಡಿತ ಅವರೇ ವಿಸಿಟ್ ಮಾಡಿ ಅದನ್ನ ಪರಿಶೀಲನೆ ಮಾಡೋದಕ್ಕೆ, ಅದನ್ನ ಆಲಿಸೋದಕ್ಕೆ ಒಂದು ಅವಕಾಶ. ಹಾಗಾಗಿ ನ್ಯಾಯಾಧೀಶರು ಹೋದಾಗ ಅದರ ಇಂಪ್ಯಾಕ್ಟ್ ಕೂಡ ಜಾಸ್ತಿ ಆಗುತ್ತೆ ಅಂತ ಈಗ ನ್ಯಾಯಾಧೀಶರೇ ಹಾಸ್ಟೆಲ್ಗಳಿಗೆ ವಿಸಿಟ್ ಕೊಡ್ತಿದ್ದಾರಂತೆ. ಹಾಗಾಗಿ ಮಕ್ಕಳು ತಮ್ಮ ಗೋಳಾಟವನ್ನ ಹೇಳ್ಕೊಂಡಿದ್ದಾರೆ.
ಇವ್ರೇನಾದರೂ ಒಂದ್ಸಲ ಏನಾದರೂ ಹೋಗಿ ಒಂದು ಲೆಟರ್ ಕೊಟ್ಟರೆ ಮ್ಯಾಮ್, ಸೊ ಅವ್ರಿಗೆ ಬಂದು ಒಂದು ಪ್ರೋಗ್ರಾಮ್ ಮಾಡ್ಕೊಂಡು ಹೋಗ್ತಾರೆ ಮ್ಯಾಮ್.
ಹಾ,
ಅವ್ರು ವಿಸಿಟ್ ಮಾಡುವಂಥ ಇದಿದೆ ಮ್ಯಾಮ್.
ಏನು?
ಒಬ್ಬ ನರ್ಸ್ ಬರ್ಬೇಕು ಮ್ಯಾಮ್, ನರ್ಸ್ ಬರ್ಬೇಕು ಮ್ಯಾಮ್.
ಹಾ, ಪ್ರೋಗ್ರಾಮ್ ಅಲ್ಲ, ನಮ್ಗೆ ಪ್ರೋಗ್ರಾಮ್ ಅಂತ ಬೇಡ. ಪ್ರೋಗ್ರಾಮ್ ಅಂದ್ರೆ ತಿಂಗಳಿಗೊಮ್ಮೆ 3 ತಿಂಗಳಿಗೊಮ್ಮೆ ಇರುತ್ತೆ.
ಹಾಂ, ಬರ್ಬೋದು ಮೇಡಮ್. BSc nursing ಮಾಡಿರ್ತಕ್ಕಂಥವ್ರನ್ನ ಯಾರನ್ನಾದ್ರೂ ಕಳಿಸ್ತಾರೆ ಮ್ಯಾಮ್.
ನಾವೇ ನರ್ಸಿಂಗ್ನವರೇ ಮೇಡಮ್. ಟ್ಯಾಬ್ಲೆಟ್ ಹಾಸ್ಪಿಟ್ಲಿಗೆ ಹೋದ್ರೆ ಟ್ಯಾಬ್ಲೆಟ್ಸ್ ತಗೊಂಡ್ ಬಂದು ಮತ್ತೆ ಯಾರಿಗಾದ್ರು ಹುಷಾರಿಲ್ಲ ಅಂದ್ರೆ ನಾವೇ ಇದು ಮಾಡ್ತೀವಿ ಮೇಡಮ್.
ಯಾರಿಗಾರ ಹುಷಾರಿಲ್ಲ ಅಂತಂದ್ರೆ ಗಡ ಮ್ಯಾಮ್ ಪಿಕ್ ಮಾಡಲ್ಲ ಮ್ಯಾಮ್ ಫೋನು.
ಪಿಕ್ ಮಾಡಲ್ಲ ಮ್ಯಾಮ್.
ಎಷ್ಟು ಇಲ್ಲಿ ದುಡ್ಡೆಲ್ಲಿ ಮ್ಯಾಮ್, ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕಂತ ಆಗೋದಿಲ್ಲ ಮ್ಯಾಮ್.
ನಾವೆಲ್ಲ ಜಗಳ ಮಾಡಿದ್ಮೇಲೆ ಮೇಡಮ್ ಅಲ್ಲೇ ಆಗಿದ್ರೆ
ನಡ್ಕೊಂಡು ಆಟೋ ಮಾಡಿದ್ರೆ ನೀವೇ ರೊಕ್ಕ ಕೊಡ್ರಿ ಅಂತಾರೆ ಮ್ಯಾಮ್.
ಆ ಬಸವರಾಜೇಶ್ವರಿ ಮೇಡಮ್ ಅವರೇ ದುಡ್ಡು ಕೊಟ್ಟು ಅವರೇ ಆಟೋಗೆ ಮತ್ತೆ ಎಲ್ಲ
ಎಲ್ಲಿಂದ ತರ್ಬೇಕು ಮ್ಯಾಮ್? ಅವ್ರ ಮೇಡಮ್ ಅವ್ರು ಚೆನ್ನಾಗ್
ಮೆಡಿಕಲ್ ಆಲ್ರೆಡಿ
ಎಷ್ಟು ಮ್ಯಾಮ್ ಅವ್ರ
ಚೆನ್ನಾಗಿ ನೋಡ್ತಿದ್ರು ಮೇಡಮ್.
ಸಪ್ರೇಟ್
ಮ್ಯಾಮ್. ಆ ಮೇಡಮ್ ಈ ಕಡೆಗೆ
ಸಪ್ರೇಟ್.
ಊಟದ ಏನಾದ್ರು ಪ್ರಾಬ್ಲಮ್ ಇದ್ರೆ ಬೇಗ ನೀವೇ ನೋಡಿದ್ರಲ್ಲ ಮೇಡಮ್, ಅವಾಗೆಲ್ಲ ಎಷ್ಟು ಚೆನ್ನಾಗಿ.
ಹೊರಗಡೆ ಬಂದ್ರೆ.
ಹಾ, ಒಬ್ಬ ಅಣ್ಣ ಬರ್ತಾನೆ.
ಆ ಅಣ್ಣ ಕೂಡ ಚಪಾತಿ ಮಾಡ್ಸಿರ್ತಾರೆ ಮ್ಯಾಮ್. ಆ ಅಣ್ಣ ಕೂಡ
ಅಲ್ಲೇ ಅಡಿಗೆ ರೂಮಲ್ಲಿ ಅವನ ಅಣ್ಣ ಹಿಂಗ್ ಕುಂತಿರ್ತಾನೆ ಮೇಡಮ್.
10 ವರ್ಷದ ಸ್ವಲ್ಪ ಇದು ಅವರಾದ
ಆ ಕಡೆ ಎಲ್ಲ ಮೇಲೆಲ್ಲ
ಬಾಲಕಿಯರ ಹಾಸ್ಟೆಲ್ಗಳಿಗೆ ನ್ಯಾಯಾಧೀಶರು ದಿಢೀರ್ ಅಂತ ಭೇಟಿ ಕೊಟ್ಟಿದ್ದಾರೆ. Huvinahadagali ಪಟ್ಟಣದ ಬಿಸಿಎಂ ಹಾಸ್ಟೆಲ್ಗೆ ವಿಸಿಟ್ ಮಾಡಿದ್ದಾರೆ. Judge ಅಕ್ಷತಾ ಮುಂದೆ ಮಕ್ಕಳು ತಮ್ಮ ಸಮಸ್ಯೆಗಳನ್ನ ಹೇಳ್ಕೊಳ್ತಿದ್ದಾರಂತೆ. ರಾತ್ರಿ ಭದ್ರತೆ ಸಿಬ್ಬಂದಿ ಇರೋದಿಲ್ಲ, ನಮಗೆ ತುಂಬಾ ಭಯ ಆಗುತ್ತೆ ಅಂತ ವಿದ್ಯಾರ್ಥಿಗಳು ತಮ್ಮ ಅಳಲು ತೋಡ್ಕೊಳ್ತಿದ್ದಾರೆ. ಸಾಂಬಾರು ಸರಿ ಇಲ್ಲ, ನಮ್ಮ ಸಮಸ್ಯೆ ಯಾರೂ ಕೇಳಿಸ್ಕೊಳ್ಳಲ್ಲ, ನ್ಯಾಯಾಧೀಶರ ಮುಂದೆ ಅಳಲು ತೋಡ್ಕೊಂಡಿದ್ದಾರೆ ಸ್ಟೂಡೆಂಟ್ಸ್. ನ್ಯಾಯಾಧೀಶರಿಗೆ ಈ ಒಂದು